ಎಲ್ಲ ಪ್ರೆಸ್ ಮೀಡಿಯಾ ಪ್ರತಿನಿಧಿಗಳಿಗೆ ಸ್ವಾಗತವನ್ನು ಕೋರುತ್ತಾ, ಈ ಪ್ರೆಸ್ ಮೀಟಿಂಗ್ದ ಉದ್ದೇಶ ಏನಿದೆ, ಸುಮಾರು ಆರು ತಿಂಗಳಿಂದ ಬೀದರ್ ಜಿಲ್ಲೆಯಲ್ಲಿ ಸುಮಾರು ಎಪ್ಪತ್ತೈದು ವರ್ಷದಿಂದ ರಾಜಕೀಯವಾಗಿ ಮರಾಠ ಸಮಾಜದ ಮೇಲೆ ಅನ್ಯಾಯ ಆಗ್ತಾ ಇದೆ. ಅದಕ್ಕಾಗಿ ನಮ್ಮ ಮರಾಠ ಸಮಾಜ ವತಿಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಮನವಿ ಇದೆ. ಬೀದರದ ಸುಪ್ರಸಿದ್ಧ ನ್ಯಾಯವಾದಿ ಅಂತ ನಾರಾಯಣ್ ಗಣೇಶ್ ಸರ್ ಅವರಿಗೆ ಬರುವ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ನಾರಾಯಣ್ ಗಣೇಶ್ ಸರ್ ಅವರಿಗೆ ಪ್ರಸಿದ್ಧ ನ್ಯಾಯವಾದಿ, ಕಾಂಗ್ರೆಸ್ ಕಾರ್ಯಕರ್ತ, ಸುಮಾರು ಇಪ್ಪತ್ತೈದು ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈ ಪ್ರೇಸದ ಮೂಲಕ ಸಮಾಜದ ಪ್ರಸಿದ್ಧ ಪ್ರಸಿದ್ಧ ನ್ಯಾಯವಾದಿ ಮತ್ತು ಎಲ್ಲ ಸಮಾಜದ ಬೆಂಬಲ ಕೂಡ ಇದೆ. ಅವರ ಆಗಲಿ, ಬಸವ ಕಲ್ಯಾಣ ಆಗಲಿ, ಭಾಲ್ಕಿ ಆಗಲಿ, ಬೀದರ್ದಲ್ಲಿ ಕೂಡ ಪ್ರೆಸ್ ಮೀಟಿಂಗ್ ಆಗಿದೆ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಒಂದೇ ಒಂದು ಮನವಿ ಇದೆ ಕಾಂಗ್ರೆಸ್ ಪಕ್ಷಕ್ಕೆ. ಕಾಂಗ್ರೆಸ್ ಪಕ್ಷದ ನಮ್ಮ ನೆಚ್ಚಿನ ನಾಯಕ, ನಮ್ಮ ಬೀದರ್ ಜಿಲ್ಲೆಯ ಸುಪುತ್ರ ಮಲ್ಲಿಕಾರ್ಜುನ್ ಖರ್ಗೆ ಖರ್ಗೆ ಸರ್ ಅವರಿಗೆ, ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿಗೆ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸರ್ ಅವರಿಗೆ ಮತ್ತು ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನನೀಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರಿಗೆ ಮನವಿ ಇದೆ. ಒಂದು ನಮ್ಮ ಮರಾಠ ಸಮಾಜಕ್ಕೆ ಒಂದು ಟಿಕೆಟ್ ಕೊಡಬೇಕಂತ ಮನವಿ ಇದೆ. ಮತ್ತು ನಮ್ಮ ಉಸ್ತುವಾರಿ ಸಚಿವರಾದಂಥ ಜನಪ್ರಿಯ ಮಂತ್ರಿಗಳು, ನಮ್ಮ ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರು, ಕರ್ನಾಟಕ ರಾಜ್ಯದ ಪ್ರಸಿದ್ಧ ಅರಣ್ಯ ಪರಿಸರ ವನ್ಯಜೀವಿಧಾಮಿ ಮಂತ್ರಿಗಳಾದಂಥ ಎಲ್ಲರಿಗೆ ಮನವಿ ಇದೆ. ಬೀದರ್ ಜಿಲ್ಲೆಯಿಂದ ನಮ್ಮ ಸಮಾಜದ ಪ್ರಸಿದ್ಧ ನ್ಯಾಯವಾದಿ ಅಂತ ಗಣೇಶ್ ನಾರಾಯಣ್ ಸರ್ ಅವರಿಗೆ ಟಿಕೆಟ್ ಕೊಡಬೇಕಂತ ಮನವಿ ಇದೆ. ಬಾಲಾಜಿ ಬಿರಾದಾರ್, ಮರಾಠ ಸಮಾಜದ ನಾಯಕ, ಬೀದರ್.
ಮೊಟ್ಟ ಮೊದಲಿಗೆ ತಮ್ಮೆಲ್ಲ ಪ್ರಿಂಟ್ ಮೀಡಿಯಾದವರಿಗೆ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದವರಿಗೆ, ಯೂಟ್ಯೂಬ್ ಚಾನೆಲ್ ಅವರಿಗೆ ಸ್ವಾಗತಿಸುತ್ತಾ, ನಾನು ತಮ್ಮ ಹತ್ರ ಯಾಕೆ ಬಂದಿದ್ದೇನೆ ಅಂತಂದರೆ, ಈ ಪ್ರೆಸ್ ಮೂಲಕ ಈ ಸುಮಾರು ಒಂದು ವರ್ಷದಿಂದ ನಮ್ಮ ಸಮಾಜದಲ್ಲಿ ಒಂದು ಇಡೀ ರಾಜ್ಯದಂತ ರಾಜ್ಯದಂತ ನಮ್ಮ ಮರಾಠ ಸಮಾಜ ಏನಿದೆ, ಬೆಂಗಳೂರಿನಲ್ಲಿ ಒಂದು ಮೀಟಿಂಗ್ ಆಯಿತು ಮತ್ತು ಪ್ರತಿಯೊಂದು ಜಿಲ್ಲೆಯಲ್ಲಿ ಮೀಟಿಂಗ್ ಆಗಿ ಈ ನಮ್ಮ ಜಿಲ್ಲೆಯಲ್ಲಿ ಕೂಡ ಒಂದು ಮೀಟಿಂಗ್ ಆಯಿತು. ಈ ಮುಂಬರುವ ಲೋಕಸಭೆ ಎಲೆಕ್ಷನ್ನಲ್ಲಿ ಈ ನಮ್ಮ ಮರಾಠ ಸಮಾಜದ ವತಿಯಿಂದ ಒಂದು ಕ್ಯಾಂಡಿಡೇಟ್ ಏನಂತ ಕಾಂಗ್ರೆಸ್ ಪಕ್ಷದಿಂದ ಈ ಬೀದರ್ ಬೀದರ್ ಲೋಕಸಭಾಕ್ಕೆ ನಾವು ಇಳಿಸ್ಬೇಕಂತ ಮೀಟಿಂಗ್ ಆಯಿತು. ಆ ಮೀಟಿಂಗ್ ಮೀಟಿಂಗ್ನಲ್ಲಿ ಈ ಒಮ್ಮತದಿಂದ ನನ್ನ ಹೆಸರು ಏನದ ಮುಂದೆ ಬಂತು. ಮತ್ತು ಮುಂದೆ ಬಂದಿದ್ದ ಬಂದಿದ್ದ ನಂತರ ಬಂದ ನಂತರ ಈ ನಮ್ಮ ಜಿಲ್ಲಾದಂತ ನಮ್ಮ ಸಮಾಜದವರು, ಸಮಾಜದ ಪ್ರತಿಷ್ಠಿತ ಜನ ಆಗಲಿ ಮತ್ತು ಸಮಾಜದ ಮುಖಂಡರು ಆಗಲಿ ಮತ್ತು ವಿವಿಧ ಸಂಘ ಸಂಘಟನೆಗಳು ಆಗಲಿ, ಈ ಮೊದಲು ಆರು ತಿಂಗಳ ಕೆಳಗೆ ಭಾಲ್ಕಿಯಲ್ಲಿ ಭಾಲ್ಕಿಯಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮೂಲಕ ಬೆಂಬಲವನ್ನು ಸೂಚಿಸಿದರು, ನಾರಾಯಣ ಗಣೇಶ್ ಅವರಿಗೆ ಏನನ್ನ ಟಿಕೆಟ್ ಕೊಡಬೇಕು ಕಾಂಗ್ರೆಸ್ ಪಕ್ಷದಿಂದ ಅಂತ. ಮತ್ತು ಅಲ್ಲದೆ ಔರಾದ್ನಲ್ಲಿ ಸಂಘ ವಿವಿಧ ಸಂಘ ಸಂಘಟನೆಗಳು ಮತ್ತು ನಮ್ಮ ಸಮಾಜದ ಹಿರಿಯರು ಎಲ್ಲರೂ ಪ್ರೆಸ್ ಕಾನ್ಫರೆನ್ಸ್ ಮೂಲಕ ಈ ಕಾಂಗ್ರೆಸ್ ಪಕ್ಷದವರಿಗೆ ಮನವಿ ಮಾಡಿದರು. ಮತ್ತು ಅದಾದ ನಂತರ ಬಸವ ಕಲ್ಯಾಣದಲ್ಲಿ ವಿವಿಧ ಸಂಘ ಸಂಘಟನೆಗಳು ಮತ್ತು ಸಮಾಜದ ಮುಖ್ಯಸ್ಥರು, ಗಣ್ಯರು ಎಲ್ಲ ಅಲ್ಲೂ ಕೂಡ ಏನದ ವರ್ಷ ಫಂಕ್ಷನ್ ಪ್ರೆಸ್ ಕಾನ್ಫರೆನ್ಸ್. ಮತ್ತು ಅದಲ್ಲದೆ ಬೀದರ್ ಪ್ರಾಪರ್ನಲ್ಲಿ ಕೂಡ ವಿವಿಧ ಸಂಘ ಸಂಘಟನೆಗಳು, ನಮ್ಮ ಸಮಾಜದ ಮುಖಂಡರು ಇಲ್ಲೂ ಕೂಡ ಏನದ ಪ್ರೆಸ್ ಕಾನ್ಫರೆನ್ಸ್ ಮಾಡಿದರು. ಆ ಬೀದರ್ನಲ್ಲಿ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ನಮ್ಮ ಸಮಾಜದ ಈ ಗಣ್ಯಮಾನ್ಯ ಅಲ್ಲದೆ ಸಮಾಜದ ಹುನ್ನಾಬಾದನ ರೇಖಾ ಪಾಟೀಲ್ ಅವರು ಮತ್ತು ಪ್ರತೀಕ್ಷಾ ಪಾಟೀಲ್ ಔರಾದವರು ಮತ್ತು ಆಶಾ ಪಾಟೀಲ್ ಭಾಲ್ಕಿದವರು, ವಿವಿಧ ಸಂಘ ಸಂಘಟನೆ ಮಹಿಳಾ ಆಘಾಡಿಗಳು ಕೂಡ ಈ ಈ ಮೂಮೆಂಟ್ನಲ್ಲಿ ಇದ್ದಿದ್ದಾರೆ. ಮತ್ತು ಅದಲ್ಲದೆ ನಮ್ಮ ಸಮಾಜದ ಅಲ್ಲದೆ ಈ S C S T minority backward ವತಿಯಿಂದ ಕೂಡ ಪ್ರೆಸ್ ಕಾನ್ಫರೆನ್ಸ್ ಏನಲ್ಲ ನಮಗೆ ಬೆಂಬಲ ಕೊಡ್ತೀವಿ, ನಿಮಗೆ ಟಿಕೆಟ್ ಕೊಟ್ಟರ ಅಂತ ಅದನ್ನು ಕೂಡ ಆಯಿತು. ಮತ್ತು ಇತ್ತೀಚೆಗೆ ದಿನಗಳಲ್ಲಿ ನಿಮಗೂ ಗೊತ್ತಿದೆ, ಈ ಕರ್ನಾಟಕ ಕ್ಷೇತ್ರೀಯ ಒಕ್ಕೂಟ, ಕರ್ನಾಟಕ ರಾಜ್ಯಾದ್ಯಂತ ಏನು ಕರ್ನಾಟಕ ಕ್ಷೇತ್ರೀಯ ಒಕ್ಕೂಟ ಇದೆ, ಆ ಸಂಘಟನೆಯಲ್ಲಿ ನಾನು ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಅಂತ ಕೆಲಸ ಮಾಡ್ತೇನೆ. ಆ ಕರ್ನಾಟಕ ಕ್ಷೇತ್ರೀಯ ಒಕ್ಕೂಟ ಕೂಡ ಆ ಪ್ರೆಸ್ ಪ್ರೆಸ್ ಜಾರಿ ಮಾಡಿ ನಮಗೇನಪ್ಪ ಟಿಕೆಟ್ ಕೊಡ್ಬೇಕಂತ ಹೇಳ್ಬಿಟ್ಟಿದ್ದಾರೆ. ಎಲ್ಲ ಪ್ರಿಂಟ್ ಮೀಡಿಯಾನಲ್ಲಿ ಬಂದಿತ್ತು, ಅದು ಎಲೆಕ್ಟ್ರಾನಿಕ್ ಮೀಡಿಯಾನಲ್ಲಿ ಬಂದಿಲ್ಲ. ಪ್ರೆಸ್ ಪ್ರೆಸ್ ಜಾರಿ ಪ್ರೆಸ್ ಜಾರಿ ಮಾಡಿ ಮಾಡಿದ್ದಾರೆ. ಈಗ ನಮಗೆ ನಮ್ಮ ಸಮಾಜದವರು ಹೇಳಿದರು, ಈ ನಾವು ಸಮಾಜದವರೇ ಏನದ ವಿವಿಧ ಸಂಘ ಸಂಘಟನೆದವರು ನಾವು ಪ್ರೆಸ್ ಮೂಲಕ ನಾವು ಬೆಂಬಲ ಸೂಚಿಸಿದ್ದೇವೆ, ಕಾಂಗ್ರೆಸ್ ಪಕ್ಷಕ್ಕೆ ಏನದ ನಾವು ಒತ್ತಾಯ ಮಾಡಿದ್ದೇವೆ, ಮತ್ತು ನೀವು ಕೂಡ ಏನದ ಪ್ರೆಸ್ ಮುಂದೆ ಬರ್ರಿ, ನಿಮ್ದು ಅನಿಸಿಕೆಯನ್ನು ಕೂಡ ಹೇಳ್ರಿ ಅಂತ ಅಂದಿದ್ದ ಮಾತ ನಾನು ನಿಮ್ಮ ಮೂಲಕ ಈಗ ಹೇಳಲಿಕ್ಕೆ ಇಚ್ಛೆ ಪಡಿಸ್ತೇನೆ. ಈ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಹಲವಾರು ವರ್ಷದಿಂದ ಈ ಯಾವುದೇ ಪಕ್ಷ ಆಗಲಿ, ಅದು ಬಿ ಜೆ ಪಿ ಪಕ್ಷ ಆಗಲಿ, ಕಾಂಗ್ರೆಸ್ ಪಕ್ಷ ಆಗಲಿ, ಅದು ಅಸೆಂಬ್ಲಿ ಟಿಕೆಟ್ ಆಗಲಿ, ಪಾರ್ಲಿಮೆಂಟ್ ಟಿಕೆಟ್ ಆಗಲಿ, ಅವು ಯಾವುದು ಏನದ ಟಿಕೆಟ್ ಏನದ ನಮಗೆ ಸಿಗಲಿಲ್ಲ. ಮತ್ತು ಇತ್ತೀಚೆಗೆ ದಿನಮಾನದಲ್ಲಿ ಎಲ್ಲ ಈ ಸಂಘ ಸಂಘಟನೆದವರು, ಈ ಎಜುಕೇಟೆಡ್ ಜನ ಏನಿದ್ದಾರೆ, ಇಂಟೆಲೆಕ್ಚುಯಲ್ ಪರ್ಸನಾಲಿಟೀಸ್ ಏನಿದ್ದಾರೆ ನಮ್ಮ ರಾಜ್ಯದಂತೂ ಮತ್ತು ಜಿಲ್ಲಾದಂತೂ, ಅವರಿಗೆ ನನ್ನ ಅನಿಸಿಕೆ ಇದೆ. ಈ ನಮ್ಮ ಸಮಾಜದ ವೋಟಿಂಗ್ ಏನಿದೆ, ಆ ವೋಟಿಂಗ್ ಏನದ ಖಾಲಿ ಬಳಸೋ ಪೂರ್ತಿಲೇ ಇದೆ ಮತ್ತು ನಾವು ರಾಜಕೀಯ ಅಸ್ತಿತ್ವ ನಮಗೆ ಸಿಗಲೇಬೇಕು. ನಮ್ಮ ಸಮಾಜದ ಏನದ ಒಂದು ರಾಜಕೀಯ ಎಳೆಗಾಗಿ, ಸಮಾಜದ ಒಳ್ಳೆ ಒಳ್ಳೆ ಹುಡುಗರು ಏನಿವೆ ಅವರಿಗೆ ಎಳೆಗಾಗಿ ಯಾವ್ದಾರ ಒಂದು ಏನದ ರಿಪ್ರೆಸೆಂಟೇಷನ್ ಆಗಲೇಬೇಕು ಅಂತ ತೀರ್ಮಾನ. ಮತ್ತು ನಾವು ಕೂಡ ಏನದ ತಯಾರಿದ್ದೇನೆ. ಎಲ್ಲ ರೀತಿಯಲ್ಲಿ ನಾವು ಕೂಡ ನಮ್ಮ ತಯಾರಿದ್ದೇನೆ. ನನ್ನಿಂದ ನಮ್ಮ ಸಮಾಜದ ಮತ್ತು ಈ ಕಾಂಗ್ರೆಸ್ ಪಕ್ಷಕ್ಕೆ ನಾವು ನಿಮ್ಮ ಮುಖಾಂತರ ಸನ್ಮಾನೀಯ ಸಿದ್ದರಾಮಯ್ಯ ಸಾಹೇಬರಾಗಲಿ, ಡಿ ಕೆ ಶಿವಕುಮಾರ್ ಶಿವಕುಮಾರ್ ಸಾಹೇಬಾಗಲಿ, ಸನ್ಮಾನೀಯ ಖರ್ಗೆ ಸಾಹೇಬರಾಗಲಿ ಮತ್ತು ನಮ್ಮ ಜಿಲ್ಲೆಯ ಮುತ್ಸದ್ದಿ ರಾಜಕಾರಣಿ ಈಶ್ವರ್ಜಿ ಖಂಡ್ರೆ ಸಾಹೇಬರಾಗಲಿ ಮತ್ತು ರಹೀಂ ಖಾನ್ ಸಾಹೇಬರಾಗಲಿ, ಇವರು ನಿಮ್ಮ ಮೂಲಕ ನಾನು ಎಲ್ಲರಿಗೆ ಏನದ ಕಾಂಗ್ರೆಸ್ ಪಕ್ಷದ ಶ್ರೇಷ್ಠಿಗೆ ನಾನು ಮನವಿ ಮಾಡ್ತೇನೆ. ಈ ನಮಗೆ ಒಂದು ವೇಳೆ ಟಿಕೆಟ್ ಕೊಟ್ಟರೆ ನಮ್ಮ ಬೆನ್ನಿಗೆ S C S T minority ಬ್ಯಾಕ್ವರ್ಡ್ದವರು ಇರ್ತಾರೆ ಮತ್ತು ನಮ್ಮ ಸಮಾಜದ ಏನದ ಬೆಂಬಲ ಏನದ ನನ್ನ ಬೆನ್ನಿಗಿದೆ. ನಾನು ಗೆದ್ದೇ ತೋರಿಸ್ತೀನಿ. ಮತ್ತು ವಿಶೇಷವಾಗಿ ಅದಲ್ಲದೆ ಈ ನಮಗೆ ಒಂದು ಬೀದರ್ ಬೀದರ್ ಜಿಲ್ಲೆಯಲ್ಲಿ ಒಂದು ಟಿಕೆಟ್ ಕೊಟ್ಟರೆ ಇದು ರಾಜ್ಯದಂತ ನಮ್ಮ ಸಮಾಜಕ್ಕೆ ಏನದ ಒಂದು ಆಲೆ ಬರುತ್ತದೆ ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ನಾನು ಹೇಳ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಈ ನಿಟ್ಟಿನಲ್ಲಿ ನಾವು ನಾವೇ ನಾವು ಅಪ್ಲಿಕೇಶನು ಕೂಡ ತುಂಬಿದ್ದೇವೆ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಪ್ರತಿಯೊಬ್ಬ ಪ್ರತಿಷ್ಠಿತ ಆ ವ್ಯಕ್ತಿಗಳಿಗೆ ಎಲ್ಲ ಭೇಟಿಯಾಗಿದ್ದೀವಿ. ಮತ್ತು ಅದಲ್ಲದೆ ಈ ನಮ್ಮ ಅಬ್ಸರ್ವರ್ ಏನಿರ್ತಾರ, ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮ ಬೀದರ್ ಜಿಲ್ಲೆ ಅಬ್ಸರ್ವರ್ ಇದೆ ಏನು ಏನಿರ್ತಾರ ಸನ್ಮಾನ್ಯ ಶ್ರೀ ನಮ್ಮದು ಸಂತೋಷ್ ಜಿ ಲಾಡ್ ಅವರು, ಅವ್ರನ್ನು ಕೂಡ ಏನದ ನಮ್ಮ ಬಗ್ಗೆ ಸಾಕಷ್ಟು ಏನದ ಪ್ರಯತ್ನ ಪಡ್ತಾರೆ ಅವರು. ಮತ್ತು ಹಾನಗಲ್ ಶಾಸಕರು ನಮ್ಮ ಶ್ರೀನಿವಾಸ್ ಜಿ ಮಾನೆ ಅವರು ಮತ್ತು ಲಾಡ್ ಅವರು, ಸಂತೋಷ್ ಲಾಡ್ ಅವರು, ಅವರನ್ನು ಕೂಡ ಏನದ ನಮ್ಮ ಬಗ್ಗೆ ಪ್ರಯತ್ನ ಮೇಲೆ ಏನದ ಮೇಲ್ ಮೇಲ್ ಹೈಕಮಾಂಡ್ಗೆ ಏನದ ನಾವು ಪ್ರಯತ್ನ ಪಡ್ತಾ ಪಡ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ತಮ್ಮ ಮೂಲಕ ನಾನು ಹೇಳ್ತೇನೆ, ಈ ನನ್ನ ಹೆಸರು ದಿಲ್ಲಿ ತನಕ ಏನದ ಪ್ಯಾನಲ್ನಲ್ಲಿ ನಮ್ಮ ಹೆಸರು ಇದೆ ಮತ್ತು ನಮಗೆ ವಿಶ್ವಾಸವಿದೆ, ನನಗೆ ಅಲ್ಲದೆ ನಮ್ಮ ಸಮಾಜಕ್ಕೆ ವಿಶ್ವಾಸ ಇದೆ. ಈ ಸರ್ತಿ ಬೀದರ್ ಬೀದರ್ ಲೋಕಸಭಾ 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 ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಮರಾಠ ಸಮಾಜದ ನಮಗೆ ಅಭ್ಯರ್ಥಿ ಸಿಗ್ತದೆ ಮತ್ತು ಈ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಡೆಮಾಕ್ರಸಿ ಇದೆ, ಸಂವಿಧಾನಬದ್ಧ ಪ್ರತಿಯೊಂದು ಜಾತಿಗೆ ಏನದ ಒಂದು ಹಕ್ಕು ಸಿಗ್ತದೆ ಮತ್ತು ರಾಜಕೀಯ ಅಸ್ತಿತ್ವ ಕೂಡ ಈ ಜಿಲ್ಲೆಯಲ್ಲಿ ಸಿಗಬಹುದು ಮತ್ತು ಟಿಕೆಟ್ ಕೊಟ್ಟರೆ ನೂರಕ್ಕೂ ನೂರು ಪ್ರತಿಶತ ಏನದ ನಾವು ಗೆಲ್ಲು ತೋರಿಸ್ತೀವಿ ಅಂತ ನಾವು ನಿಮ್ಮ ಮೂಲಕ ಮಾಡ್ತೀವಿ.
ಕಾಂಗ್ರೆಸ್ ಬಹಳ ಜನ ಆಕಾಂಕ್ಷಿದಾರೆ ಈಗಾಗಲೇ.
ಕಾಂಗ್ರೆಸ್ನಲ್ಲಿ ಬಹಳಷ್ಟು ಏನದ ಆಕಾಂಕ್ಷಿಗಳು ಇಲ್ಲ. ಈ ಪ್ಯಾನಲ್ನಲ್ಲಿ ಏನು ದಿಲ್ಲಿಗೆ ಹೋಗಿದೆ ಅಷ್ಟೇ ಏನದ ಫೈನಲ್ ಆಗಿದೆ.
ನಿಮ್ಮ ಟಿಕೆಟ್ ಕೊಡಲಿಲ್ಲ ಅಂದ್ರೆ ಕಾಂಗ್ರೆಸ್ ಬಂದಿದೆ.
ನಮಗೆ ಟಿಕೆಟ್ ಕೊಡಿಲ್ಲ ಅಂದ್ರೆ ನಾವು ಪಕ್ಷದ ಕೆಲಸ ವೈಯಕ್ತಿಕ, ಬಾಕಿ ಸಮಾಜ ಬಿಟ್ಟು ನಿರ್ಣಯ ಸರ್. ಇಲ್ಲ, ಆಯಾಸ್ ಖಾನ್ ಅವ್ರ ಡೆಮೋಕ್ರಸಿ ಇದೆ. ಮನುಷ್ಯಗೆ ಏನದ ಅವರು ಟಿಕೆಟ್ ಹೋಗ್ಬೇಕಂತ ಹೇಳ್ತಾ ಇದ್ದಾರೆ. ಮತ್ತು ಸಾಕಷ್ಟು ಮಾಡ್ತಾ ಮಾಡ್ತಾರೆ. ನಮ್ಮ ಸಮಾಜಕ್ಕೆ ಏನೋ ಬೇಕಲ್ಲ. ಈ ವಂಚಿತ ನಮ್ಮ ಸಾವಿರ ವಿಶೇಷವಾಗಿ ನಮ್ಮ ಸಮಾಜ ನಮ್ಮ ರಾಜ- ರಾಜಕೀಯ
ಸರ್, ಇವತ್ತು ಕನ್ನಡ ಪೇಪರ್ನಲ್ಲಿ ಬಂದಿದೆ, ಆರ್ ಪಾಟೀಲ್ ಅವರಿಗೆ ಟಿಕೆಟ್ ನಲ್ಲಿ.
ಬಂದಿದೆ. ಅವೇನು ಶಾಶ್ವತ ಮತ್ತು ಪಾಟೀಲ್ ಅವರು ಮಾನಸಿಕ ಮಟ್ಟಿಗೆ ಅವ್ರ ಆಕಾಂಕ್ಷಿಗಳು ಇಲ್ಲ, ವೈಯಕ್ತಿಕವಾಗಿ ಮಾತಾಡ್ತಾರೆ.
ಇಲ್ಲ ಅಂದರೆ ತಾವೇನು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತೀರಾ ಸರ್?
ಈಗ ಹೇಳಿದ್ರು, ಈ ಸ್ವತಂತ್ರ ಸ್ವತಂತ್ರ ಅಭ್ಯರ್ಥಿ ಅಂತ ನಾವೇನು ನಿಂದ್ರಲ್ಲ. ಕಾಂಗ್ರೆಸ್ ಪಕ್ಷದಿಂದ ಏನಂದ್ರೆ ನಾವು ಟಿಕೆಟ್ ಕೊಟ್ಟರೆ ನಾವು ಗೆಲ್ತೀವಿ ಮತ್ತು ಕಾಂಗ್ರೆಸ್ ಪಕ್ಷದವ್ರು ಕೊಡ್ತಾರಂತ ನಮಗೆ ಆಸೆ ಇದೆ.
ನಿಮ್ಮ ನಿಮ್ಮ ಸಮಾಜ ನಿಮಗೆ ಬೇರೆ ಪಕ್ಷದಿಂದ ಮೆಂಬರ್ ಅಂತ ನೀವು ಮೆಂಬರ್ ಅಲ್ಲ.
ಇಲ್ಲ, ಬೇರೆ ಪಕ್ಷ ನೋಡ್ರಿ, ಬೇರೆ.